Friends, good evening, welcome back my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತಿನ ವ್ಲಾಗ್ನ ಈವ್ನಿಂಗ್ ಶುರು ಮಾಡಿದ್ದೀನಿ, ಸಾಯಂಕಾಲ ಶುರು ಮಾಡಿದ್ದೀನಿ. ಪಾಪು ಪಾರ್ಕಿಗೆ ಕರ್ಕೊಂಡೋಗಿ ಪಾರ್ಕಿಗೆ ಕರ್ಕೊಂಡೋಗಿ ಅಂತ ತುಂಬ ಟಾರ್ಚರ್ ಕೊಡ್ತಾ ಇದ್ದ. ಸರಿ, ಹಾಗಾಗಿ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಸಂಜೆ ಮೇಲೆ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಚಾರ್ವಿ ಮತ್ತು ಚಿನ್ನು, ಚಾರ್ವಿ ಮತ್ತು ಗುಂಡು ಜೊತೆ ಪಾರ್ಕ್ನಲ್ಲಿ ಹೆಂಗಿರುತ್ತೆ ಅಂತ ನೋಡೋಣ, ಆಯಿತಾ? ಹಾಗೆ ಚಾನಲ್ನ ಯಾರೆಲ್ಲ subscribe ಮಾಡ್ತೀರಾ ನೋಡ್ತೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಅನು ಅಣ್ಣನ ಜೊತೆಗೆ ಎಲ್ಗೋಗ್ತಿದೀಯಾ? ಎಲ್ಗೋಗ್ತಿದೀಯಾ ಅಣ್ಣನ ಜೊತೆ? ಪಾರ್ಕ್.
ನಿಧಾನ. ಸ್ಲೋ ಸ್ಲೋ ಈ ಕಡೆ.
ಇಲ್ಲಿ ಅಮ್ಮು ಬಾ.
ಏನೇನು ಮುಟ್ಟುತ್ತಲ್ಲ.
ಫ್ರೆಂಡ್ಸ್, ಪಾರ್ಕಲ್ಲಿ ವಿಪರೀತ ಸೊಳ್ಳೆ ಮತ್ತು ನಮ್ಮ ಚಾರ್ವಿ ಒಂದು ಸುಮ್ಮನೆ ಇರಲ್ಲ, ಓಡಬೇಕು ಅವಳಿಗೆ. ನನಗೆ ಭಯ ಏನಂದರೆ ಕಿತ್ಕೊಂಡು ಕೈ ಸಿಕ್ಕಿದ್ರೆ ಹೊಂಟೋಗ್ಬಿಡ್ತಾಳ ಅನ್ನೋದೊಂದು ಭಯ.
ಹೇಳ್ತಾ ಇದ್ದೀನಿ ಆಮೇಲೆ ಓಡಬೇಡ ಅಂತ ಹೇಳಿದ್ರು ಓಡೋಗ್ತೀಯಲ್ಲ ನೀನು.
ಇನ್ನೊಂದು ಕಡೆ ಮತ್ತು ಇವನ್ನ ಬೀಳಿಸಿ ಇನ್ನೇನಾದರೂ ಮಾಡ್ಕೊತಾನೇನೋ ಅನ್ನೋ ಭಯ.
ಕರ್ಕೊಂಡು ಹೊಂಟೋಗ್ತೀನಿ ನನ್ನ ಮನೆಗೆ, ಮಾಡಬೇಡ ಅಂದಿದ್ದೆಲ್ಲ ಮಾಡಿದ್ರೆ.
ಹಾಗಾಗಿ ಹೋಗಿದ್ದು ಕೂಡ ಲೇಟಾಗಿತ್ತು, 5 ಗಂಟೆ ಮೇಲಾಗಿತ್ತಲ್ವ.
ಬಾ ಇಲ್ಲಿ.
ತುಂಬ ಸೊಳ್ಳೆ ಅಂದರೂ ಸೊಳ್ಳೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸೊಳ್ಳೆ. ಪಾರ್ಕಲ್ಲಿ ಎವ್ವಿ ಮರ ಗಿಡಗಳು ತುಂಬ ಇದೆ, ಮತ್ತು ಸೊಳ್ಳೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಈವ್ನಿಂಗ್ ಆಗ್ತಾ ಆಗ್ತಾ ಹೆವಿ ಸೊಳ್ಳೆ, ಜಾಸ್ತಿ ಹೊತ್ತು ಇರೋಕ್ಕೆ ಆಗಿಲ್ಲ ಪಾರ್ಕಲ್ಲಿ.
ಇಲ್ಲಿ ಚಾರು ಒಂದು ಫೋಟೋ
ಒಂದೆರಡು ರೀಲ್ಸ್ ಮಾಡಿಕೊಂಡು, ರೀಲ್ಸ್ ಅಂದರೆ ಯೂಟ್ಯೂಬ್ ಶಾರ್ಟ್ಸ್ಗೆ ಅಪ್ಲೋಡ್ ಮಾಡಲಿಕ್ಕೆ ವೀಡಿಯೋಸ್ ಮಾಡಿಕೊಂಡು ಒಂದು 4 ಫೋಟೋ ತಕ್ಕೊಂಡು, ಅಷ್ಟೊತ್ತಿಗೆ ಅಪ್ಪು ಕೂಡ ಬರ್ತೀನಿ ಅಮ್ಮು ಮನೆಗೆ, ಇವತ್ತು ಯಾಕೋ ಡ್ಯೂಟಿ ಮಾಡೋಕ್ಕೆ ಆಗ್ತಾಯಿಲ್ಲ, ಇಂಟ್ರೆಸ್ಟ್ ಇಲ್ಲ, ಬೇಜಾರಾಗ್ತದೆ, ಮನೆಗೆ ಬರ್ತೀನಿ ಅಂತ ಅಂದರು. ಸರಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತಿಗೆಲ್ಲ ಅಪ್ಪು ಕೂಡ ಬಂದರು.
ಕಿತ್ಕೊಂಡು ಹೊಂಟೋದ್ರೆ ಅವ್ಳ ಕೈಗೆ ಸಿಗಲ್ಲ ಅಪ್ಪು, ಆಮೇಲೆ ಯಾರು ಹಿಡ್ಕೊಂಡು ಹೊಂಟೋಗ್ತಾರೆ.
ಅಪ್ಪುಗೆ ಮನೆ ಮುಂದೆನೇ ಪಾರ್ಕ್ ಇರೋದ್ರಿಂದ ಅಪ್ಪುಗೆ ಕೀ ಕೊಟ್ಬಿಟ್ಟು ನಾವು ಇನ್ನೂ ಸ್ವಲ್ಪ ಹೊತ್ತು ಇದ್ದೋಗೋಣ ಅಂತ ಹೇಳಿ ಒಂದು 10 ನಿಮಿಷ ಇನ್ನೊಂದು 2 ರೌಂಡ್ ಓಡಾಡಿಕೊಂಡು ಪಾರ್ಕಿಂದ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ ಪಾರ್ಕಲ್ಲಿ.
ಅದಕ್ಕೆ ಓಡಬೇಡ ಅಂತ ಹೇಳೋದು ನಿನಗೆ.
ಮತ್ತು ತರಕಾರಿ ಕೂಡ ತರಬೇಕಾಗಿತ್ತು. ಚಿನ್ನು ಏನಾದರೂ snacks ಕೊಡಿಸು ಮಮ್ಮಿ, snacks ಕೊಡಿಸು ಮಮ್ಮಿ ಅಂತ ಹೇಳ್ತಾ ಇದ್ದ. ಸರಿ, ಅವನಿಗೆ ಮನೆಯಲ್ಲೇ ಇವತ್ತು ಎಗ್ ರೋಲ್ ಮಾಡಿಕೊಡೋಣ, ಮನೆಗೆ ಇವಾಗ ಬರ್ತಾ ತರಕಾರಿ ತರೋಣ ಅಂತ ಹೇಳಿ ಅಲ್ಲಿಂದ ಹೊರಟ್ವು.
Come Charvi, come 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 come.
ಬಟ್ ಚಾರ್ವಿ ಇದ್ದಿದ್ದ ಕಾರಣ ತರಕಾರಿ ಅಂಗಡಿ ಹತ್ರ ಹೋಗೋಕ್ಕೆ ಆಗಿಲ್ಲ, ಯಾಕಂದರೆ ಅವಳನ್ನ ಎತ್ಕೊಂಡು Road cross ಮಾಡಬೇಕು, ನನಗದು ಕಷ್ಟ ಆಗುತ್ತೆ.
ಇಲ್ಲಿ Ammu, come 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 come.
ಹಾಗಾಗಿ ರೋಡ್ ಕ್ರಾಸ್ ಮಾಡೋಕ್ಕಾಗಲ್ಲ. ಚಿನ್ನು ಅವಳನ್ನ ಎತ್ಕೊಂಡು ಹೋಗೋಣ, ಮನೆಗೆ ಹೋಗ್ಬಿಟ್ಟು ಪಪ್ಪನ ಕಳ್ಸೋಣ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗಾಗಲೇ ತುಂಬ ಸೊಳ್ಳೆಗಳು ಕಚ್ಬಿಟ್ಟಿದ್ದು. ಮನೆಗೆ ಬಂದು ಬಾಡಿ ಲೋಷನ್ ಕೂಡ ಕಾಲಿಗೆಲ್ಲ ಹಾಕ್ತಾಯಿದ್ದು, ತುಂಬ ಹಿಚ್ಚಿಚ್ಚಾಗ್ತಾಯಿತ್ತು ಇಬ್ಬರಿಗೂ ಕೂಡ. ಎಷ್ಟು ಅಂದರೆ ತಡ್ಕೊಳಕ್ಕಾಗದಿರೋಷ್ಟು ಹಿಚ್ಚಿಚ್ಚಾಗ್ತಾಯಿತ್ತು.
ನಮ್ಮ ಆಚಾರಕ್ಕೆ ವ್ಯಾಸ್ಲಿನ್ ಕೂಡ ಓಪನ್ ಆಗಲಿಲ್ಲ ಇವತ್ತು. ಡಬ್ಬಿ ಏನೋ ಲಾಕ್ ಆಗೋಗ್ಬಿಟ್ಟಿತ್ತು. ಆಮೇಲೆ ಹೆಂಗೋ ಮಾಡಿ ಅಪ್ಪು ಕೂಡ ಓಪನ್ ಮಾಡಿಕೊಟ್ರು. ಓಪನ್ ಮಾಡಿಕೊಟ್ಮೇಲೆ ಕಾಲಿಗೆ ಕೈಗೆ ಸೊಳ್ಳೆ ಎಲ್ಲೆಲ್ಲೆಲ್ಲ ಕಚ್ಚಿತ್ತು ಅಲ್ಲೆಲ್ಲ ಹಚ್ಕೊಳ್ಳೋದೆ ಎಷ್ಟೋ ಸಮಾಧಾನ ಆಯ್ತು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಅದಾದಮೇಲೆ ವ್ಯಾಸ್ಲಿನ್ ಕೂಡ ಹಚ್ಕೊಂಡು ತರಕಾರಿ ಅಂಗಡಿಗೆ ಚಿನ್ನು ಕರ್ಕೊಂಡು ಹೋದೆ. ಯಾಕಂದರೆ ಇವತ್ತೇ ಫಸ್ಟ್ ಅಂತಲೇ ಹೇಳ್ಬೋದು.
ಕಾರು ಒಣಗೋಯ್ತೈತೆ ಬಿಸಿಲಲ್ಲಿ.
ತರಕಾರಿ ಅಂಗಡಿಗೆ ಆಗ್ಬೋದು, ಮನೆ ರೇಷನ್ಗಾಗ್ಬೋದು, ನಾನು ಏನಕ್ಕೂ ಆಚೀಚೆ ಎಲ್ಲ ಹೋಗಲ್ಲ. ಇವತ್ತು ಎಗ್ ರೋಲ್ಗೆ ಅಪ್ಪು ಒಂದು ಕಂಡು ಎರಡು ಬಿಟ್ಟು ಬರ್ತಾರೆ ಅಂತ ಪಕ್ಕ ನನಗೆ ಗೊತ್ತಿತ್ತು. ಹಾಗಾಗಿ ಚಿನ್ನು ಕರ್ಕೊಂಡು ನಾನೇ ಹೋಗಿ ತರ್ತೀನಿ ಅಂದ್ಬಿಟ್ಟು ಹೋದೆ. ಹಂಗಾದ್ರೂ ಮೊಟ್ಟೆ ಮರ್ತ್ಕೊಂಡೇ ಬಂದಿದ್ದೆ. ಮೊಟ್ಟೆ ಮತ್ತು ಟೊಮೊಟೊ ಸಾಸ್ ತರೋದು, ಚಿಲ್ಲಿ ಸಾಸ್ ತರೋದು, ಟೊಮೊಟೊ ಸಾಸ್ ತೊಗೊಂಡು ಮನೆಗೆ ಬಂದಿದ್ದೆ. ಅದೇನೋ ಹೇಳ್ತಾರಲ್ಲ ಹಂಗಾಗೋಗ್ಬಿಡುತ್ತೆ. ಕೆಲವೊಮ್ಮೆ ಏನೇ ನೆನ್ಪು ಮಾಡ್ಕೊಂಡು ತರ್ಲಿಕ್ಕೆ ಹೋದ್ರೂ ತರ್ಲಿಕ್ಕಾಗಲ್ಲ. ಸರಿ, ಅದಾದಮೇಲೆ ತರಕಾರಿ ಎಲ್ಲ ಒಂದು ಕಡೆ ಬಿಡಿಸಿಡೋಣ, ಅದನ್ನ ಇನ್ನೊಂದು ಕಡೆ ಚಪಾತಿ ಕೂಡ ರೆಡಿ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಚಪಾತಿಗೆ ಹಿಟ್ಟು ಕಲಿಸ್ಕೊಳ್ಳೋಣ ಅಂದ್ಬಿಟ್ಟು ಕುತ್ಕೊಂಡಿದ್ದೆ.
ಚಪಾತಿ ಲಟ್ಟಿಸ್ಕೊಳಕ್ಕೆ ಬೌಲ್ ಎತ್ಕೊ ಬಾ.
ಚಪಾತಿ ಫಸ್ಟೇ ಚಪಾತಿ ಮಾಡಿಟ್ಕೊಬಿಟ್ರೆ ಅಷ್ಟು ನಮಗೆ ರಿಸ್ಕ್ ಅಂತ ಅನಿಸಲ್ಲ. ಅಪ್ಪಗೆ ಹೇಳ್ತಾ ಇದ್ದೆ, ಹೋಗ್ಬಿಟ್ಟು ಎಗ್ಗು ಮತ್ತು ಚಿಲ್ಲಿ ಸಾಸನ್ನ ತೊಗೊಂಡು ಬಂದ್ಬಿಡಿ ಅಂದ್ಬಿಟ್ಟು.
ಚಪಾತಿ ಲಟ್ಟಿಸ್ಕೊಳಕ್ಕೆ ಬೌಲ್ ಎತ್ಕೊ ಬಾ.
ಅಪ್ಪು ಕೂಡ ಹೊರಡ್ಲಿಕ್ಕೆ ರೆಡಿ ಆಗ್ತಾಯಿದ್ರು. ಅಷ್ಟರೊಳಗಡೆ ನಾನು ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡು ಚಪಾತಿ ಮಾಡ್ಕೊಳ್ಳಿಕ್ಕೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ.
ಲೈಟ್ ಆನ್ ಮಾಡ್ಕೊ. ಇನ್ನೊಂದ್ ಚೂರು ಸಣ್ಣದ್ ಎತ್ಕೊ ಬಾ.
ನಮ್ಮ ಚಾರ್ವಿ ಒಂದು ನಿಮಿಷ ನಿಲ್ಲಲ್ಲ ಫ್ರೆಂಡ್ಸ್, ತೀಟೆ ಅಂದರೆ ತೀಟೆ. ಅವರಪ್ಪ ಬಂದರೆ ಒಂದು ನಿಮಿಷ ಕೂಡ ಸಮಾಧಾನವಾಗಿರಲ್ಲ.
ಇಲ್ಲಿ ನೋಡಿ, ಇಲ್ಲಿ ಚಪಾತಿ ಹಿಟ್ಟು ಕಲ್ಸಕ್ ಯಾವ ಬೌಲ್ ತಂದವನೆ?
ತೀಟೆ ಆಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು. ಬಟ್ ನಾನಿತ್ತಂದರೆ ಹೇಳಿದ ಮಾತನ್ನೆಲ್ಲ ಕೇಳ್ತಾಳೆ. ಚಿನ್ನುಗೆ ಚಪಾತಿ ಮಾಡಲಿಕ್ಕೆ ಬೌಲ್ ಎತ್ಕೊಬರೋಗು ಚಿನ್ನಿ ಅಂದರೆ ಒಂದು ಪುಟಾಣಿ ಟಿಫನ್ ಮಾಡೋ ಬೌಲ್ ಎತ್ಕೊಂಡು ಬಂದಿದ್ದಾನೆ. ಆಮೇಲೆ ಅದಾದಮೇಲೆ ಚಪಾತಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟೇ ಮಾಡಿಟ್ಕೊಬಿಟ್ರೆ ಅಷ್ಟು ರಿಸ್ಕ್ ಅಂತ ಅನಿಸಲ್ಲ, ಪಟ ಪಟ ಎಗ್ ರೋಲ್ ಕೂಡ ಪ್ರಿಪೇರ್ ಮಾಡ್ಕೊಬಿಡ್ಬೋದು.
ಏನಮ್ಮ ಓನಂದ್ರಮ್ಮ ನಿನ್ನ?
ಹಾಗಾಗಿ ಮಾಡ್ಕೊತಾ ಇದ್ದೀನಿ. ಹಿಟ್ಟು ಕೂಡ ಕಲಿಸ್ಕೊಂಬಿಟ್ಟು ಇಟ್ಕೊಂಡ್ರೆ ಮೆತ್ತಗಿರುತ್ತೆ ಚಪಾತಿ. ನಾನು ಚಪಾತಿ ಒತ್ಕೊಳ್ಳೋ ಅಷ್ಟೊತ್ತಿಗೆಲ್ಲ ಅರ್ಧ ಗಂಟೆ ಆಗೋಗ್ಬಿಟ್ಟಿರುತ್ತೆ ಅಂತ ನನಗೆ ಗೊತ್ತಿತ್ತು. ಹಾಗಾಗಿ ಚಪಾತಿ ಹಿಟ್ಟು ಕಲಸಿ ಚಪಾತಿ ಕೂಡ ಮಾಡಿಕೊಂಡೆ.
ಜನ ಕ್ಲೀನಾಗಿ ಕೇಳ್ತಾರೆ.
ಫ್ರೆಂಡ್ಸ್, ನಮ್ಮನೆ ತುಂಬ ಅಡುಗೆ ಮನೆ ಪುಟಾಣಿದಂದರೆ ತುಂಬ ಪುಟಾಣಿದಿರೋದ್ರಿಂದ ಒಂದು ಇಟ್ಕೊಂಡ್ರೆ ಒಂದು ಇಟ್ಕೊಳ್ಳೋಕೆ ಜಾಗ ಇರಲ್ಲ.
ಅದರೊಳಗೆ ಬೆಂಡೆಕಾಯಿ ಪಲ್ಯ ಹಾಕ್ಬಿಡೋದಾ?
ನಿನಗೆ ಮಾಡ್ಕೊಡೋದು ಬೆಂಡೆಕಾಯಿ ರೋಲ್ ಅಂತ.
ಹಾಗಾಗಿ ಶೆಲ್ಫ್ ಮೇಲೆ ಚಪಾತಿನ ಒತ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು ಶೆಲ್ಫ್ ಮೇಲೆ ಒತ್ಕೊಂಡೆ.
ಹ್ಞೂ.
ಫ್ರೆಂಡ್ಸ್, ಈ snacks ಮಕ್ಕಳಿಗೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು.
ನನಗೂ ನನ್ನ ಮಗಳಿಗೂ ಎಗ್ ಹಾಕಿ ಮಾಡ್ಕೊಡ್ತೀವಿ.
ಸ್ಕೂಲಿಂದ ಬಂದಾಗ ಮಾಡಿಕೊಟ್ರೆ ತುಂಬ ಒಳ್ಳೆ ಒಂದು ಗುಡ್ ಫೀಲ್ ಮಾಡ್ಕೊಂಡು
ಎಗ್ ತಂದ್ರಾ? ಮತ್ತಿನ್ನೇನು ಇನ್ಯಾವ ಎಗ್ ಹಾಕೊಂಡು ತಿಂತೀರಾ?
ನೀ ತತ್ತೀಯಲ್ಲ ಇವಾಗ ಹೋಗಿ.
ತಿಂತಾರೆ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಲಿಲ್ಲ ಫ್ರೆಂಡ್ಸ್, ಮಾಡಿದ್ದೇನೆ ಒಂದು 5ರಿಂದ 6 ಆಗೋಷ್ಟು ಅಷ್ಟೇ ರೋಲ್ನ ಮಾಡ್ಕೊಂಡಿದ್ದಿದ್ದು.
ಯಾಕೆ ಇವನ ಅಂಗಡಿ ಇರಲಿಲ್ವಾ?
ಯಾಕಂದರೆ ಮಧ್ಯಾಹ್ನ ಮಾಡಿದ್ದು ತುಂಬ ರೈಸ್ ಇತ್ತು, ಇನ್ನು ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಒಂದು 5ರಿಂದ 6 ರೋಲ್ ಅಷ್ಟೇ ಮಾಡಿಕೊಂಡೆ. ಕಿಚನ್ನು ತುಂಬ ಇಕ್ಕಟ್ಟಿದೆ ಫ್ರೆಂಡ್ಸ್, ಒಂದು ಇಟ್ಕೊಂಡ್ರೆ ಒಂದು ಇಟ್ಕೊಳ್ಳೋಕೆ ಜಾಗ ಇಲ್ಲ. ಹಾಗಾಗಿ ಅಪ್ಪು ಕೂಡ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡಿಕೊಟ್ರು. ಅಪ್ಪು ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಹೆಲ್ಪ್ ಮಾಡಲ್ಲ ನನಗೆ.
ಬಟ್ ಇವತ್ತು ಒಂಚೂರೇ ಚೂರು ವೀಡಿಯೋಸ್ ಮಾಡಿಕೊಟ್ರು. ಚಪಾತಿ ಒತ್ಕೊಳ್ಳಿಕ್ಕೂ ಕೂಡ ಶೆಲ್ಫ್ ಮೇಲೆ ಜಾಗ ಇಲ್ಲ. ಫಸ್ಟು ಶೆಲ್ಫ್ ಮೇಲೆ ಎಲ್ಲನೂ ಒತ್ಕೊಂಡು ಆಮೇಲೆ ಒಂದೊಂದಾಗಿ ರೆಡಿ ಮಾಡ್ಕೊಬೇಕು. ಫ್ರೆಂಡ್ಸ್, ಚಪಾತಿ ನೀಟಾಗಿ ನಾವು ಮೆತ್ತಗೆ ಕಲಿಸ್ಕೊಂಡು ಚಪಾತಿ ಹಿಟ್ಟನ್ನ ಒತ್ಕೊಬಿಟ್ರೆ ಮನೆಗೆ ಡೈಲಿ ತಿನ್ನಲಿಕ್ಕಾದರೂ ಅಷ್ಟೇ ತುಂಬ ಸ್ಮೂತಾಗಿ ಬರ್ತವೆ. ನಾನು ಮುಂಚೆ ಗಟ್ಟಿಯಾಗಿ ಚಪಾತಿ ಹಿಟ್ಟನ್ನ ಕಲಿಸ್ತಿದ್ದೆ, ಚಪಾತಿ ಚೆನ್ನಾಗಿ ಬರ್ತಾ ಇರಲಿಲ್ಲ. ಬಟ್ ಇವಾಗ ಬೆಟರ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ. ಹಿಟ್ಟನ್ನ ಕಲಿಸ್ಬೇಕಾದ್ರೆ ಕೈಯಲ್ಲಿ ನಾದಿ ನಾದಿ ಹಿಟ್ಟನ್ನ ಕಲಿಸ್ಕೋಬೇಕು. ಒಂದು ಕಡೆ ಚಪಾತಿ ಕೂಡ ಸುಟ್ಟಿಕ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡ್ಕೊಂಬಿಡೋಣ, ಎಗ್ ರೋಲ್ಗೆ ಏನೆಲ್ಲ ತರಕಾರಿ ಬೇಕು ಎಲ್ಲನೂ ನೀಟಾಗಿ ಕಟ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಸೌತೆಕಾಯಿ ಆಗಿರ್ಬೋದು, ಕ್ಯಾಪ್ಸಿಕಮ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಹೂಕೋಸು ಆಗಿರ್ಬೋದು, ಹೂಕೋಸಲ್ಲ ಸಾರಿ ಎಲೆಕೋಸು ಆಗಿರ್ಬೋದು ಎಲ್ಲ ಮಾಡ್ಕೊತಾ ಇದ್ದೆ.
ನಾನಿಲ್ಲಿ ಎಗ್ ರೋಲ್ ಮಾಡಲಿಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡೋದಾಯ್ತಂದರೆ, ಮೊದಲೇ ಚಪಾತಿ ಮಾಡಿ ಸುಟ್ಟಿಟ್ಕೊಂಡಿದ್ದೀನಿ. ಒಂದು 6ರಿಂದ 7 ಚಪಾತಿ ಮಾಡಿ ಸುಟ್ಟಿಟ್ಕೊಂಡಿದ್ದೀನಿ. ಒಂದು 8ರಿಂದ 10, ಒಂದು ಎಗ್ ರೋಲ್ಗೆ 2 ಮೊಟ್ಟೆ ರೀತಿ ಒಂದು 8-10 ಮೊಟ್ಟೆ ತೊಗೊಂಡಿದ್ದೀನಿ. ಪೆಪ್ಪರ್ ತೊಗೊಂಡಿದ್ದೀನಿ, ಟೊಮೊಟೊ ಕೆಚಪ್ಪು, ಮತ್ತು ಅಲ್ಲಿಂದ ಬಂದರೆ ಸೋಯಾ ಸಾಸು, ಸೋಯಾ ಸಾಸಲ್ಲ ಚಿಲ್ಲಿ ಸಾಸು, ಎರಡನ್ನೂ ನನಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ, ಮೊಟ್ಟೆ ಕದ್ರಕೊಳ್ಳಿಕ್ಕೆ ಗ್ಲಾಸು, ಮತ್ತು ಚಿಲ್ಲಿ ಫ್ಲೆಕ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಚಿಲ್ಲಿ ಫ್ಲೆಕ್ಸ್ ಅದಾದಮೇಲೆ ಇಲ್ಲಿ ತರಕಾರಿಯಲ್ಲಿ ಏನೇನು ಅಂತ ನೋಡೋದಾಯ್ತಂದರೆ, ಸಾರಿ, ಎಲೆಕೋಸು ಮತ್ತು ಕ್ಯಾರೆಟು, ಅಲ್ಲಿಂದ ಬಂದಂತೆ ಕೊತ್ತಂಬರಿ, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಸೌತೆಕಾಯಿ. ಸೌತೆಕಾಯಿ ಒಳಗಡೆ ತಿರುಳು ತೆಗೆದುಬಿಟ್ಟು ಏರ್ಕೋ ಇದನ್ನು ಮಾಡ್ಕೊಂಡಿರೋದು, ಗ್ರೇಟ್ ಮಾಡ್ಕೊಂಡಿರೋದು. ಇಷ್ಟನ್ನು ತೊಗೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ತೊಗೊತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟು. ಇವಾಗ ಮಾಡೋದು ಹೆಂಗೆ ಅಂತ ನೋಡ್ಕೊಬರೋಣ. ಮೊದಲೇ ನಾನು ಹೇಳಿದ್ದೀನಿ ಚಪಾತಿ ಮೊದಲೇ ಮಾಡಿಟ್ಟಿದ್ದೀನಿ ಅಂತ. ಗ್ಲಾಸ್ ಏನಕ್ಕೆ ತೊಗೊಂಡಿದ್ದೀನಿ ಅಂತಂದರೆ ಮೊಟ್ಟೆ ಒಡೆದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್, ನಾನಿವಾಗ ಮೊದಲೇ ಒಂದೊಂದಾಗಿ ಎಗ್ ಹಾಕ್ಕೊಂಡು ಚಪಾತಿ ಜೊತೆ ಸುಟ್ಕೊಳ್ತಾ ಬರ್ತೀನಿ. ಯಾವ ರೀತಿ ಸುಟ್ಕೊಳ್ಳೋದಂತ ನೋಡೋಣ. ಒಂದೊಂದಾಗಿ ಎಗ್ ಹಾಕ್ಕೊಂಡು ಒಂದು ಎಗ್ ರೋಲ್ಗೆ 2 ಮೊಟ್ಟೆ ಬೇಕು, ಹಾಗಾಗಿ ಒಂದು ಎಗ್ ರೋಲ್ಗೆ 2 ಮೊಟ್ಟೆ ಮಿಕ್ಸ್ ಮಾಡಿಕೊಂಡು ಯಾವ ರೀತಿ ಸುಟ್ಕೊಂಬರ್ತೀನಿ ನೋಡಿ. ಈ ಥರ ಹಾಕ್ಕೊಂಡಿದ್ದೀನಿ. ಮೊಟ್ಟೆ ಮಿಕ್ಸಿಂಗೋಸ್ಕರ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ನ ಹಾಕ್ಕೊತಾ ಇದ್ದೀನಿ ಮೊಟ್ಟೆ ಮಿಕ್ಸಿಂಗೋಸ್ಕರ.
ಯಾಕಂದರೆ ನಾವೀಗಾಗಲೇ ಚಪಾತಿಗೆ ಸಾಲ್ಟ್ ಹಾಕಿರೋದ್ರಿಂದ ಎಗ್ಗಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊತಾ ಇದ್ದೀನಿ ನಾನು. ಅದಾದಮೇಲೆ ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ನ ಹಾಕ್ಕೊತಾ ಇದ್ದೀನಿ. ಖಾರ ನೋಡಿಕೊಂಡು ಚಿಲ್ಲಿ ಫ್ಲೆಕ್ಸ್ನ ಹಾಕ್ಕೊಳ್ಳಿ. ನಾವು ಚಿಲ್ಲಿ ಸಾಸ್ ಬೇರೆ ಆ್ಯಡ್ ಮಾಡ್ತೀವಿ, ಹಾಗಾಗಿ ನೋಡಿಕೊಂಡು ಚಿಲ್ಲಿ ಸಾಸ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡರು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಯಾವ ಥರ ಅಂದರೆ ಎಗ್ಗು ನೀಟಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ನೀಟಾಗಿ ಬೀಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಬೀಟ್ ಆಗ್ತಿದೆ. ಈ ಕಡೆ ಹೆಂಚು ಕೂಡ ಕಾಯ್ಲಿಕ್ಕಿಡೋಣ. ಹೆಂಚು ಕಾದಾದಮೇಲೆ ಹಾಕ್ಕೋಬೇಕು. ಹಾಗಾಗಿ ಹೆಂಚನ್ನ ಕಾಯ್ಲಿಕ್ಕೆ ಬಿಟ್ಟು ಈ ಕಡೆ ಮೊಟ್ಟೆ ಬೀಟ್ ಮಾಡ್ಕೊಂಬರೋಣ. ಫ್ರೆಂಡ್ಸ್, ನಾನಿಲ್ಲಿ ಫಸ್ಟು ಚಪಾತಿ ಮತ್ತು ಎಗ್ಗು ಹಾಕಿ ಸುಟ್ಕೊತೀನಿ. ಅದಾದಮೇಲೆ ರೋಲ್ ರೆಡಿ ಮಾಡ್ಕೊಳ್ಳೋದು. ಎಲ್ಲ ಚಪಾತಿಗಳನ್ನ ಸುಟ್ಕೊಂಡು ಬರ್ತೀನಿ. ಹೆಗ್ಗಾಕಿ ಹೆಗ್ಗಾಕಿ ಸೇಮು ಇವಾಗ ಏನು ಪ್ರೊಸೀಜರ್ ನಾನು ಮೇಂಟೈನ್ ಮಾಡಿದ್ನೋ ಅದೇ ಪ್ರೊಸೀಜರಲ್ಲಿ ಎಗ್ ಹಾಕ್ಬಿಟ್ಟು ಸುಟ್ಕೊಂಡು ಬರ್ತೀನಿ. ಅದಾದಮೇಲೆ ರೋಲ್ನ ಪ್ರಿಪೇರ್ ಮಾಡ್ಕೊತೀನಿ ನಾನು. ಫ್ರೆಂಡ್ಸ್, ಹೆಂಚು ಚೆನ್ನಾಗಿ ಕಾದಿದ ಅಂತ ಚೆಕ್ ಮಾಡಿಕೊಂಡು ಹೆಂಚು ಕಾದ್ಮೇಲೆ ನಾವೇನಿಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ವಲ್ವ ಎಗ್ಗು, ಅದನ್ನ ಹಾಕೋತಾ ಇದ್ದೀನಿ. 2 ಎಗ್ಗು ಮಿಕ್ಸಿಂಗ್ ಹಾಕ್ಕೋತಾ ಇದ್ದೀನಿ. ಮಿಕ್ಸಿಂಗ್ ಹಾಕ್ಕೊಂಡು ಹೆಂಚು ಫುಲ್ಲು ಹರಡ್ಕೋಬೇಕು ನಾವೀಗ ಇದನ್ನ. ನೋಡಿ, ಜಸ್ಟ್ ಹಿಂಗೆ ಮಾಡಿದ್ರೆ ಹೆಂಚು ಫುಲ್ಲು ಹರಡ್ಕೊಳ್ಳುತ್ತೆ. ಹೆಂಚು ಫುಲ್ ಹರಡ್ಕೋತಾ ಇದ್ದೀನಿ. ಕ್ಲೀನಾಗಿ ಈ ಥರ ಮಾಡಿದ್ರೆ ಅದಾಗದೇ ಹರಡ್ಕೊಳ್ಳುತ್ತೆ. ಒಂದು ಎಗ್ ಹಾಕಿದ್ರೆ ಇಷ್ಟು ತಿಕ್ಕಾಗಿ ಬರಲ್ಲ, ಹಾಗಾಗಿ ಕಂಪಲ್ಸರಿ 2 ಎಗ್ ಹಾಕಲೇಬೇಕು. ಎಗ್ ಹಾಕಿದ ತಕ್ಷಣ ಚಪಾತಿ ಹಾಕ್ಕೊಳ್ಳೋಣ. ಚಪಾತಿ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಪುಷ್ ಮಾಡ್ಕೋಬೇಕು. ನೀಟಾಗಿ ಈ ಥರ ಪುಷ್ ಮಾಡ್ಕೊಳ್ಳೋಣ. ಚಪಾತಿ ನಿಮಗೆ ಬೇಕಂದರೆ ಹೆಂಚರ್ವು ಕೂಡ ಲಟ್ಟಿಸ್ಕೋಬೋದು. ನೀಟಾಗಿ ಕೈಯಿಂದ ಆಗ್ಬೋದು, ಮಚ್ಚ ಕೈ ಅಂದರೆ ಇದರಿಂದ ಆಗ್ಬೋದು. ನೀಟಾಗಿ ಈ ಥರ ಪುಷ್ ಮಾಡ್ಕೊಳ್ಳೋಣ. ನೋಡಿ, ಸೈಡು ಆಟೋಮೆಟಿಕ್ಕಾಗಿ ಅದಾಗದೇ ಎದ್ದೇಳುತ್ತೆ. ನಾವೇನು ಕಷ್ಟ ಬೀಳೋ ಅಂಥದ್ದೇನಿಲ್ಲ. ತವಾಯಿಂದ ಮಾಡಿದ್ರೆ ಅದಾಗದೇ ಹೆಂಚು ಮೇಲೆ ಎದ್ದೇಳುತ್ತೆ. ನೋಡ್ತಾ ಇರ್ಬೋದು. ಆದಷ್ಟು ನಾವು ಚಪಾತಿ ಅರ್ವ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಪುಟ್ ಪುಟಾಣಿಗೆ ಬೇಕಾದರೂ ಮಾಡ್ಕೋಬೋದು, ಟೇಸ್ಟ್ ಏನು ಚೇಂಜ್ ಆಗಲ್ಲ. ಪುಟ್ ಪುಟಾಣಿಗೆ ಮಾಡಿಕೊಂಡ್ರೆ ಈ ಎಕ್ಸಸ್ ಇರುತ್ತಲ್ಲ, ಅದನ್ನ ನಾವು ಮಡ್ಚ್ಕೊಂಡಾದರೂ ಮಡ್ಚ್ಕೋಬೋದು, ಇಲ್ಲ ಮಡ್ಚ್ಕೊಳ್ಳಲ್ಲ ಅಂದರೆ ನಾವು ಹಂಗೇನೆ ರನ್ ಮಾಡ್ಕೋಬೋದು.
ಫ್ರೆಂಡ್ಸ್, ಚಪಾತಿ ಸುತ್ತಲೂ ಎಕ್ಸಸ್ ಏನಿದೆ ಅದನ್ನು ಬೇಕಾದರೆ ನಾವು ಈ ಥರ ನೈಫಿಂದ ಜಸ್ಟ್ ಈ ಥರ ಮಾಡಿಕೊಂಡ್ರೆ ಕಟ್ಟಾಗ್ಬಿಡುತ್ತೆ. ಕಟ್ ಬೇಕಾದರೂ ಮಾಡ್ಕೋಬೋದು. ಚೆನ್ನಾಗಿ ಕಾಣಬೇಕಂದ್ರೆ ಕಟ್ ಮಾಡ್ಕೊಳ್ಳಿ, ಇಲ್ಲ ಅವಶ್ಯಕತೆ ಇಲ್ಲ ನಮಗೆ ಅಂದರೆ ಅವಶ್ಯಕತೆ ಇಲ್ಲ ಕಟ್ ಮಾಡ್ಕೊಳ್ಳೋದು. ನಾನು ಒಂದಕ್ಕೆ ಮಾತ್ರ ಕಟ್ ಮಾಡಿ ತೋರಿಸ್ತೀನಿ. ಕಟ್ ಮಾಡಿ ಇದನ್ನು ರೋಲಲ್ಲಿ ಸೆಂಟ್ರಿಗೆ ಬೇಕಾದರೂ ಹಾಕ್ಕೋಬೋದು. ನೋಡಿ, ಇದು ಎದ್ಬಿಡುತ್ತೆ, ಆಟೋಮೆಟಿಕ್ಕಾಗಿ ತಕ್ಕೊಂಬಿಡ್ಬೋದು. ಫ್ರೆಂಡ್ಸ್ ನೋಡಿ, ಇದಾಗಿದೆ. ಎರಡು ಕಡೆ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಕಡೆ ನೀಟಾಗೆ ಪ್ಲೇಟಿಗೆ ತೆಗೆದಿಟ್ಕೊತೀನಿ. ಎಣ್ಣೆ ಬೇಕಂದರೆ ಸ್ವಲ್ಪ ಮುಂದೆ ಮಾಡಿ ಹಾಕ್ಕೊಂಡು, ನಿಮ್ಮ ಹತ್ರ ಫ್ರೈ ಪ್ಯಾನ್ ಇತ್ತಂದರೆ ಆರಾಮಾಗಿ ಫ್ರೈ ಪ್ಯಾನಲ್ಲಿ ಮಾಡ್ಕೋಬೋದು. ನನ್ನ ಹತ್ರ ಅವೈಲೇಬಲ್ ಇಲ್ಲ. ಈಗ ನಾನು ಸೆಕೆಂಡ್ ರೋಲ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅವೈಲೇಬಲ್ ಇತ್ತಂದರೆ ಆರಾಮಾಗಿ ನೀವು ಫ್ರೈ ಪ್ಯಾನಲ್ಲಿ ಮಾಡ್ಕೋಬೋದು. ತುಂಬ ದೊಡ್ಡದಾಗಲ್ಲ, ಚೆನ್ನಾಗೂ ಬರುತ್ತೆ ಫ್ರೈ ಪ್ಯಾನಲ್ಲಿ ಮಾಡಿದ್ರೆ. ನೋಡಿ, ಜಾಸ್ತಿ ಅಗಲ ಬೇಡ ಅಗಲಿಸೋದು ಅಂದರೆ ಹಿಂಗೆ ನಾವು ಇದನ್ನು ಮಾಡಿಕೊಂಡ್ರೆ ಅಷ್ಟ್ರಾಗೆ ಬೇಯ್ಕೊಳ್ಳುತ್ತೆ. ಇದು ಸ್ವಲ್ಪ ನೋಡಿ, ಈ ಥರ ಗ್ರೇವಿ ಗ್ರೇವಿ ಇದ್ದಾಗಲೇ ಚಪಾತಿ ಹಾಕ್ಕೊಳ್ಳೋದು ಒಳ್ಳೆಯದು. ನೀಟಾಗಿ ಅವಾಗ ಕಚ್ಕೊಳ್ಳುತ್ತೆ ಚಪಾತಿ, ರೋಲ್ಗೆ ನೀಟಾಗಿ ಕಚ್ಕೊಳ್ಳುತ್ತೆ. ಸ್ವಲ್ಪ ಪುಷ್ ಮಾಡ್ಕೋಬೇಕು ಕೈಯಿಂದ. ನಾನು ಸೇಮ್ ಪ್ರೊಸೀಜರಲ್ಲಿ ಎಲ್ಲನೂ ಮಾಡ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ನಾನು ಇದೇ ರೀತಿ ಒಂದು 4 ಮಾಡ್ಕೊತೀನಿ ಎಗ್ ರೋಲು ಅಷ್ಟೇ. 4ಕ್ಕೂ ಒಟ್ಟಿಗೆ ಒಂದೇ ಸರ್ತಿ ರೆಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ರೋಲ್ನ ಪ್ರಿಪೇರ್ ಮಾಡ್ಕೊತೀನಿ. ಸ್ಕೂಲಿಂದ ಬಂದಾಗ snacks ಇದನ್ನು ಮಾಡಿಕೊಟ್ಬಿಟ್ರೆ ಖುಷಿಯಾಡ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಔಟ್ಸೈಡ್ ನಾವು ಒಂದು ಎಗ್ ರೋಲ್ ತೊಗೊತೀವಿ ಅಂದರೆ 100 ರುಪಿ ಇರುತ್ತೆ ಮ್ಯಾಕ್ಸಿಮಮ್. ಸೊ ಅದ್ರ ಬದಲಿಗೆ ನಾವು ಮನೇಲೇ 100 ರುಪಿ ಖರ್ಚು ಮಾಡಿದ್ರೆ ಮನೆಯವರೆಲ್ಲ ಎಗ್ ರೋಲ್ ತಿನ್ಬೋದು, ಅಷ್ಟೊಂದು ಬರುತ್ತೆ. ಫ್ರೆಂಡ್ಸ್, ನಾನಿಲ್ಲಿ ಎಗ್ಗು ಮತ್ತು ಚಪಾತಿ ಬೇಯಿಸಿಟ್ಟಿರೋದನ್ನ ರೋಲ್ ಮಾಡ್ಕೊತೀನಿ. ಇವಾಗ ಹೆಂಗೆ ರೋಲ್ ಮಾಡೋದಂತ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಇವಾಗ ರೋಲ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ನಾನು ಏನಿಲ್ಲಿ ಚಪಾತಿ ಮತ್ತು ಎಗ್ ಹಾಕಿ ರೆಡಿ ಮಾಡಿರೋ ಚಪಾತಿ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ನಿಮಗೆ ಖಾರಕ್ಕೆ ಅನುಗುಣವಾಗಿ ರೆಡ್ ಚಿಲ್ಲಿ ಸಾಸ್ನ ಹಾಕ್ಕೊಳ್ಳಿ ರೋಲ್ ಮೇಲೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ, ಸುಮ್ಮನೆ ಜಾಸ್ತಿ ಹಾಕ್ಕೊಂಡ್ರೆ ಖಾರ ಹೊಡೆಯುತ್ತೆ. ಮಕ್ಕಳಿಗಾದರೆ ಸ್ವಲ್ಪ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ರೆಡ್ ಚಿಲ್ಲಿ ಸಾಸು, ಅದಾದಮೇಲೆ ಟೊಮೊಟೊ ಕೆಚಪ್ಪು, ಅದು ಕೂಡ ನೀಟಾಗಿ ಹಾಕ್ಕೊತಾ ಇದ್ದೀನಿ ನೋಡಿ.
ಟೊಮೊಟೊ ಕೆಚಪ್ ಬೇಕಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಡ್ರಿ, ನೋ ಇಶ್ಯೂ, ಏನೂ ತೊಂದರೆ ಇಲ್ಲ, ಟೇಸ್ಟು ಚೆನ್ನಾಗಿ ಬರುತ್ತೆ ಟೊಮೊಟೊ ಕೆಚಪ್ಪು. ಅದಾದಮೇಲೆ ಸ್ವಲ್ಪ ಚಿಲ್ಲಿ ಫ್ಲೆಕ್ಸು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ನಾವು ಪೆಪ್ಪರ್ ಪೌಡರ್ ಹಾಕಿದ್ದೀವಿ, ಸೊ ಚಿಲ್ಲಿ ಸಾಸ್ ಹಾಕಿದ್ದೀವಿ. ಸ್ವಲ್ಪ ಸಾಲ್ಟು. ಅದಾದಮೇಲೆ ಸ್ವಲ್ಪ ಪೆಪ್ಪರ್ ಪೌಡರು ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಖಾರ ಆಗಿಬಿಡುತ್ತೆ. ಅದಾದಮೇಲೆ ನಾವು ಇಲ್ಲಿ ಏನು ವೆಜಿಟೇಬಲ್ಸ್ನ ಕಟ್ ಮಾಡಿಟ್ಟಿದ್ದು ಅದು ಕೂಡ ಸೇರಿಸ್ಕೊಳ್ಳೋಣ ಒಂದೊಂದಾಗಿ. ಮೊದಲಿಗೆ ನಾನಿಲ್ಲಿ ಕ್ಯಾರೆಟ್ನ ನೋಡಿ ನೀಟಾಗಿ ಈ ಥರ ಸೇರಿಸ್ಕೋಬೇಕು ಕ್ಯಾರೆಟು. ಅದಾದಮೇಲೆ ಸ್ವಲ್ಪ ಎಲೆಕೋಸು. ಎಲೆಕೋಸು ಇಷ್ಟಪಡೋರಾದರೆ ಜಾಸ್ತಿ ಹಾಕ್ಕೊಳ್ಳಿ, ಇಷ್ಟಪಡಲ್ಲ ನಾವು ಅನ್ನೋದಾದರೆ ನೋಡ್ಕೊಂಡು ಹಾಕ್ಕೊಳ್ಳಿ ಎಲೆಕೋಸು. ಅದಾದಮೇಲೆ ಸೌತೆಕಾಯಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಯಾಕಂದರೆ ಇದರಲ್ಲಿ ನೀರಿನ ಅಂಶ ಇರುತ್ತಲ್ವ, ಜಾಸ್ತಿ ಅವಶ್ಯಕತೆ ಇಲ್ಲ, ಸೌತೆಕಾಯಿ ಕಮ್ಮಿ. ಕ್ಯಾಪ್ಸಿಕಮ್ಮು ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ ನೋಡಿ ಕ್ಯಾಪ್ಸಿಕಮ್. ಅದಾದಮೇಲೆ ಆನಿಯನ್ನು ಜಾಸ್ತಿ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಆನಿಯನ್. ಆಮೇಲೆ ಕೊತ್ತಂಬರಿ, ನಾನು ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಿ, ಕ್ಲೀನ್ ಮಾಡ್ಕೊಂಡಿದ್ದೀನಿ ಕೊತ್ತಂಬರಿ ಅಂದರೆ ಫುಲ್ಲು ಲೀಫು ಕೊತ್ತಂಬರಿ. ಇವಾಗ ರೋಲ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಟೂತ್ ಪಿಕ್ ಇತ್ತು ಅಂದರೆ ಟೂತ್ ಪಿಕ್ಕಲ್ಲಿ ಸ್ಟಿಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾವು ಹಂಗೆ ಇಟ್ಕೊಂಡು ತಿನ್ಕೊಬೋದು. ಫ್ರೆಂಡ್ಸ್, ಇದ್ರ ಮೇಲೆ ಸ್ವಲ್ಪ ಟೊಮೊಟೊ ಕೆಚಪ್ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ, ತಿನ್ನಬೇಕಾದ್ರೆ ಟೇಸ್ಟು ಚೆನ್ನಾಗಿ ಸಿಗುತ್ತೆ. ನೀವು ಸರ್ವಿಂಗ್ ಟೈಮ್ನಲ್ಲಿ ಕೂಡ ಟೊಮೊಟೊ ಕೆಚಪ್ ಕೊಡಿ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿವಾಗ ಟೂತ್ ಪಿಕ್ ಸಹಾಯದಿಂದ ರೋಲ್ ಮಾಡ್ಕೊತೀನಿ. ನೋಡಿ, ಈ ಥರ ರೋಲ್ ಮಾಡ್ಕೊಳ್ಳೋದು. ರೋಲ್ ಮಾಡಿಕೊಂಡು ಒಂದು ಸ್ಟಿಕ್ನ ಈ ಥರ ಚುಚ್ಕೋಬೋದು. ಚುಚ್ಕೊಂಡ್ರೆ ರೋಲು ಓಪನ್ ಆಗಲ್ಲ. ಇಲ್ಲ ನಾವು ಹಂಗೆ ಹಿಡ್ಕೊಂಡು ತಿಂತೀವಿ ಅಂದರೂ ಓಕೆ. ನೋಡ್ತಾ ಇರ್ಬೋದು ರೋಲ್ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅಂತ. ನೋಡಿ ಎಷ್ಟು ಚೆನ್ನಾಗಿ ಎಗ್ ರೋಲು ರೆಡಿ ಆಯಿತು ಅಂತ. ನಾನಿವಾಗ ಸರ್ವ್ ಮಾಡ್ಕೊತೀನಿ ಅಪ್ಪುಗೆ. ಕಟ್ ಮಾಡಿ ಸರ್ವ್ ಮಾಡೋಣ.
ಕಟ್ ಮಾಡಿ ಸರ್ವ್ ಮಾಡಿದ್ರೆ ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ಕಟ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, tasty tasty egg roll ready ಆಯಿತು. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಹೆಂಗೈತೆ ಚಿನ್ನು? ಇಲ್ಲಿ ನೋಡ್ಕೊಂಡು ಹೇಳು, ಇಲ್ಲಿ ಟೇಸ್ಟ್ ಹೆಂಗೈತೆ ಹೇಳು. ಸೂಪರಾ? ಹ್ಯಾಪಿನಾ? ಇಲ್ಲಿ ಟೇಸ್ಟ್ ಹೆಂಗೈತೆ? ಹಂಗೆ ಹೋಟೆಲ್ ಥರನೇ ಆಯಿತಾ? ಫ್ರೆಂಡ್ಸ್, ಎಗ್ ರೋಲ್ನೆಲ್ಲ ಮಾಡಿ ಮುಗಿಸೋ ಹೊತ್ತಿಗೆ ಕಿಚನ್ ಈ ರೀತಿ ಆಗೋಗಿತ್ತು. ಪುಟಾಣಿ ಕಿಚನ್ ಇರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ಹಾಗಾಗಿ ಕ್ಲೀನ್ ಮಾಡಿಕೊಂಡು ವ್ಲಾಗ್ನ ಎಂಡ್ ಮಾಡ್ಕೊತೀನಿ.
ಟೈಮ್ ಬಂದು 9 ಗಂಟೆ ಆಗಿದೆ. ಕಿಚನ್ ಇನ್ನೂ ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡ್ಕೋಬೇಕು. ಬಟ್ ವ್ಲಾಗ್ನ ಎಂಡ್ ಮಾಡಿ ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಹಾಗಾಗಿ ಇವತ್ತಿನ ನನ್ನ ಇವಿನಿಂಗ್ snacks ರೆಸಿಪಿ ಹೀಗಿತ್ತು. ಯಾರೆಲ್ಲ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ subscribe ಮಾಡ್ಕೊಳ್ಳಿ. ಎಗ್ ರೋಲ್ ರೆಸಿಪಿ ಹೇಗಿತ್ತಂತ ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡಿ. ಮತ್ತು ಇನ್ನೇನಿಲ್ಲ, ಅಷ್ಟೇ. ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.